ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾಲ್ಕೈದು ದಿನ ಗ್ಯಾಪ್ ಆದಮೇಲೆ ಮತ್ತೆ ವಿಡಿಯೋನ ಶುರು ಮಾಡ್ತಾ ಇದೀನಿ. ವಿಡಿಯೋಸು ನನ್ನ ಹತ್ರ ಮಾಡಿಟ್ಟಿದ್ದಿತ್ತು, ಬಟ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಕಾರಣ ಏನಪ್ಪ ಅಂದ್ರೆ ನಾನು ಊರಿಗೆ ಹೋಗಿದ್ದೆ. ಸೊ ಸಡನ್ನಾಗಿ ಊರಿಗೆ ಹೋಗಿದ್ದೆ, ಹಾಗಾಗಿ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಒಂದು ಮಹಾಲಯ ಫಂಕ್ಷನ್ ಇತ್ತು, ಸೊ ಅದನ್ನು ಮುಗಿಸ್ಕೊಂಡು ನಾನು ನಿನ್ನೆನೇ ಬಂದಿದ್ದೀನಿ. ಸೊ ಹಾಗಾಗಿ ವಿಡಿಯೋನ ಮಾಡ್ಕೊಂಡು ಬಿಡೋಣ. ಸೊ ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತಾರೆ, ಯಾಕೆ ವಿಡಿಯೋ ಮಾಡಿಲ್ಲ ಅನ್ನೋದು ಕೂಡ ಅವ್ರಿಗೂ ಒಂದು ಪ್ರಶ್ನೆ ಆಗಿ ಇರುತ್ತೆ ಅಲ್ವಾ. ಸೊ ಹಾಗಾಗಿ ವಿಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಾ ಇದೀನಿ. ಯಾರಾದ್ರೂ ಹೊಸಬ್ರಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಊರಿಂದ ಬರ್ತಾ ಏನೆಲ್ಲ ತಗೊಂಡು ಬಂದೆ ಅನ್ನೋದನ್ನ ತಿಳಿಸ್ತೀನಿ. ಸೊ ಇನ್ನೊಂದೇನಪ್ಪ ಅಂದರೆ, ಹರಿಬರಿಯಲ್ಲಿ ಒಂದೇ ದಿನದಲ್ಲಿ ಹೋಗಿ ಒಂದ್ ಎರಡೇ ದಿನ, ಜಸ್ಟ್ ಟೂ ಡೇಸಲ್ಲಿ ಹೋಗ್ಬಿಟ್ಟು ವಾಪಸ್ ಬಂದಿದ್ದೀವಿ ನಾವು. ಸೊ ಹಾಗಾಗಿ ಏನಪ್ಪಾ ಅಂದರೆ ಇದನ್ನ ತೊಗೊಂಬಂದೆ ತೋರಿಸ್ತೀನಿ. ಕರ್ನಾಟಕದಲ್ಲಿ ಇದ್ದಿದ್ರೆ ದಸರಾ ರಜೆ ಅಂತ ಎಕ್ಸಾಮ್ ಮುಗಿಸಿ ಒಂದು ಹತ್ತು ಹದಿನೈದು ದಿನ ರಜಾ ಸಿಗೋದು. ಬಟ್ ಮಹಾರಾಷ್ಟ್ರ ಆಗಿರೋದ್ರಿಂದ ಇಲ್ಲಿ ದಸರಾ ರಜಾ ಇರೋದಿಲ್ಲ, ಒಂದಿನ ಅಷ್ಟೇ ರಜಾ ಇರುತ್ತೆ. ಸೊ ದಿವಾಲಿ ಟೈಮಲ್ಲಿ, ದೀಪಾವಳಿ ಟೈಮಲ್ಲಿ ಒಂದು ವಾರ ರಜಾ ಕೊಡ್ತಾರೆ, ಬಿಟ್ಟರೆ ಕರ್ನಾಟಕದ ಥರ ನಾವು ಎಂಜಾಯ್ ಮಾಡೋದಕ್ಕಾಗೋದೇ ಇಲ್ಲ. ಸೊ ಹಾಗಾಗಿ ಹರಿಬರಿಯಲ್ಲಿ ಹೋಗಿ ಬಂದಾಯಿತು. ಸೊ ಬರ್ತಾ ನಾನು ಏನೆಲ್ಲ ತೊಗೊಂಬಂದೆ ಊರಿಂದ, ಯಾವತ್ತಿದ್ರೂ ಅಷ್ಟೇ ಕರ್ನಾಟಕದವ್ರಿಗೆ, ಅದರಲ್ಲೂ ಕೂಡ ನಾನು ಮಂಗಳೂರವ್ರ ಮಂಗಳೂರಿನವಳು ಆಗಿರೋದ್ರಿಂದ ನಮ್ಮ ಊರಿಗೆ ಹೋದಾಗ ಅಲ್ಲಿ ಸಿಗುವಂತಹ ಖುಷಿ, ಅಲ್ಲಿ ಸಿಗುವಂತಹ ಒಂದು ಗಾಳಿ ಆಗಿರ್ಬೋದು, ಆ ಒಂದು ಫೀಲೇ ಬೇರೆ. ಅದು ಬಿಟ್ಟು ನಮ್ಮ ನಮ್ಮ ಒಂದು ಊರನ್ನ ಬಿಟ್ಟು ಬೇರೆ ಮಹಾರಾಷ್ಟ್ರ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಎಲ್ಲಾದ್ರೂ ಹೋಗುವಾಗ ತುಂಬಾನೇ ಫೀಲ್ ಆಗುತ್ತೆ. ಸೊ ನನಗೂ ಕೂಡ ಅಷ್ಟೇ, ಊರಿಗೆ ಹೋದಾಗ ತುಂಬಾ ಖುಷಿ ಆಗುತ್ತೆ. ಆಫ್ಟರ್ ಫೋರ್ ಫೈವ್ ಮಂತ್ಸ್ ಆದ್ಮೇಲೆ ನಾನು ಊರಿಗೆ ಹೋಗಿರುವಂಥದ್ದು. ಸೊ ಹಾಗಾಗಿ ಬರ್ತಾ ಕೆಲವೊಂದು ಐಟಮ್ಸ್ ಬರ್ತಾ ನಾನು ಏರೋಪ್ಲೇನಲ್ಲಿ ಬಂದಿರೋದ್ರಿಂದ ಕಂಡೀಷನ್ಸ್ ಇರುತ್ತೆ. ಸೊ ಹದಿನೈದು ಕೆ ಜಿ ಅಷ್ಟು ತಗೊಂಬರ್ಬೇಕು ಅಂತ. ಸೊ ಹಾಗಾಗಿ ಸ್ವಲ್ಪನೇ ತಗೊಂಬಂದಿರೋದು, ಅದರಲ್ಲೂ ಕೂಡ ನಿಮ್ಗೆ ತೋರಿಸೋಣ, ಏನೆಲ್ಲ ತಗೊಂಬಂದು ತೋರಿಸೋಣ ಅನ್ನೋದನ್ನ ನಾನು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟ್ ಬಂದು ನಾನು ನಿಮಗೆ ಶುರು ಮಾಡ್ತಾ ಇದ್ದೀನಿ. ನಾನೊಂದು ಬಟ್ಟೆ ತಗೊಂಡಿದ್ದೆ. ಸೊ ಅದು ಬಂದು ಇದು ಈ ಥರ ಇದೆ, ನೋಡ್ತಾ ಇದ್ದೀರಲ್ವಾ. ಸೊ ಈ ಕಲರಲ್ಲಿ ಕಾಣಿಸ್ತಾ ಇರ್ಬೋದು, ಸ್ವಲ್ಪ ಹುಡಿಯಾಗಿದೆ, ಯಾಕಂದ್ರೆ ಎಲ್ಲ ಮಡ್ಚ್ಕೊಂಡು ಎಲ್ಲ ಒಟ್ಟಿಗೆ ಬಂದಿರುತ್ತದು. ಸೊ ಈ ಥರ ಪರ್ಪಲ್ ಕಲರ್ ನನ್ನ ಹತ್ರ ಫಸ್ಟ್ ಟೈಮ್ ನಾನು ತಗೊಂಡಿರುವಂಥದ್ದು ಅನ್ಸುತ್ತೆ. ಸ್ಮಾರ್ಟ್ ಬಜಾರಲ್ಲಿ ತಗೊಂಡಿದ್ದಿದ್ದು, ತುಂಬಾನೇ ಇಷ್ಟ ಆಯಿತು, ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯಿತು. ಈ ಥರ ಇದೆ, ಫುಲ್ ಹಿಂದ್ಗಡೆ ಪ್ಲೈನ್ ಇದೆ, ಮುಂದ್ಗಡೆ ಬಂದು ಈ ಥರ ಡಿಸೈನ್ಸ್ ಇದೆ, ಫುಲ್ ಒಂಥರ ವರ್ಕ್ ಥರ ಇದೆ ನೋಡಿ. ಇದರ ಸ್ಲೀವ್ಸ್ ಅಲ್ಲಿ ಈ ಥರ ಇದೆ. ಸೊ ನಮಗೆ ಮುಂಬೈಯಲ್ಲಿದ್ರು ಅಷ್ಟೇ, ನಮಗೆ ಹೊರಗಡೆ ನಮ್ಮ ಊರಿಗೆ ಹೋದಾಗ ಅಲ್ಲಿರುವಂತಹ ಐಟಮ್ಸ್ಗಳಾಗಿರ್ಬೋದು, ಅಲ್ಲಿರುವಂತಹ ವಸ್ತುಗಳ ಮೇಲೇ ಜಾಸ್ತಿ ಕ್ರೇಜ್ ಆಗುವಂಥದ್ದು ಅಂತಲೇ ಹೇಳ್ಬೋದು. ನೋಡಿ ಈ ಥರ ಇದೆ, ತುಂಬ ಚೆನ್ನಾಗಿದೆ. ಫುಲ್ಲು ಈ ಥರ ಬರುತ್ತೆ. ಸ್ವಲ್ಪ ಬೆಳಕಿಗೆ ಅದು ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ.
ನೋಡಿ, ಪರ್ಪಲ್ ಕಲರಲ್ಲಿದೆ. ಪರ್ಪಲ್ ಅಂದ್ರೆ ಲೈಟ್ ಪರ್ಪಲ್ ಅಂತ ಹೇಳ್ತೀವಲ್ವಾ, ಸೊ ಆ ಥರ ಇದೆ ನೋಡಿ, ಇವಾಗ ಕಾಣಿಸ್ತಾ ಇದೆ. ಸೊ ಇದನ್ನ ತಗೊಂಡಿದ್ದೆ. ನೆಕ್ಸ್ಟ್ ಬಂದ್ಬಿಟ್ಟು ಕೆಲವೊಂದು ತಿಂಡಿ ಐಟಮ್ಸ್ಗಳು ನನಗೆ ಇಲ್ಲಿ ಮಹಾರಾಷ್ಟ್ರದಲ್ಲಿ ಎಸ್ಪೆಷಲಿ ಮುಂಬೈಯಲ್ಲಿ ಸಿಗದೇ ಇರುವಂಥದ್ದನ್ನ ಊರಿಂದ ತಗೊಂಬಂದಿನಿ. ಆ ಊರಲ್ಲಿ ಡಿ ಮಾರ್ಟ್ಗೆ ಹೋದಾಗ, ಮಂಗಳೂರು ಡಿ ಮಾರ್ಟ್ ಹೋಗಿದ್ದೆ. ಸೊ ಅಲ್ಲಿ ನೋಡಿದಾಗ ಎಷ್ಟು ಖುಷಿ ಆಯಿತು ಅಂದರೆ, ಸೇಮ್ ಬೆಂಗಳೂರಲ್ಲಿ ಹೇಗಿದ್ದೆ ನೋಡಿ ಫೀ ಆ ಥರ ಫೀಲ್ ಆಯಿತು. ಇಲ್ಲೆಲ್ಲ ಅಂಥ ಐಟಮ್ಸ್ಗಳು ಸಿಗೋದೇ ಇಲ್ಲ. ಸೊ ಏನೆಲ್ಲ ತೊಗೊಂಬಂದಿನಿ ತಿಂಡಿ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ನನ್ನ ಮಗಳ ಐಟಮ್ಸ್ಗಳು ಕೂಡ ನೋಡಿ ಈ ಥರ ಪೇಪರಲ್ಲಿದೆ. ಮಗಳಿಗೂ ಕೂಡ ಸ್ವಲ್ಪ ಕೆಲವು ತೊಗೊಂಬಂದಿದ್ದೆ. ಅದರಲ್ಲಿ ಪೆನ್ಸಿಲ್ಗಳು, ಮಕ್ಕಳು ಅಂದರೆ ನಿಮಗೆ ಆ್ಯಸ್ ಯೂಶುವಲ್ ಗೊತ್ತೇ ಅಲ್ವಾ, ಪೆನ್ಸಿಲು, ಇರೇಸರು, ಅದು ಇದು ಅಂತ ಎಲ್ಲನೂ ತಗೊಳ್ತಾನೇ ಇರ್ತಾರೆ. ನಾನು ಈ ಥರ ಬ್ಯಾಂಗಲ್ಸ್ ತಗೊಂಡಿದ್ದೆ ಮಗಳಿಗೆ. ನೋಡಿ, ಈ ಥರ ಒಂದು ಪರ್ಪಲ್ ಕಲರ್, ಇನ್ನೊಂದು ಬ್ರೌನ್ ಕಲರ್, ಒಂಥರ ಮೆರೂನ್ ಕಲರಲ್ಲಿ ತುಂಬ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು. ಇಲ್ಲೆಲ್ಲ ಒಂಥರ ನಿಮ್ಗೆ ಗೊತ್ತಲ್ಲ ಮಹಾರಾಷ್ಟ್ರ ಸ್ಟೈ ಸ್ಟೈಲ್ ಸಿಗುವಂಥದ್ದು ನನಗೆ ಇಷ್ಟನೇ ಆಗಲ್ಲ ಇಲ್ಲಿದ್ದು. ಸೊ ಅದಕ್ಕೆ ಈ ಥರ ತಗೊಂಬಂದಿದ್ದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಈ ಥರ ಇದೆ ಬ್ಯಾಂಗಲ್ಸು, ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ. ನನಗಂತೂ ಕಲರ್ ಅಂತೂ ತುಂಬಾನೇ ಇಷ್ಟ ಆಯಿತು. ಅದ್ರ ಜೊತೆಗೆ ಎಲ್ಲಾನು ಮಕ್ಕಳು ಅಂದಮೇಲೆ ನಿಮ್ಗೆ ಗೊತ್ತಿರುತ್ತೆ, ಇರೇಸರು, ಆಮೇಲೆ ರಬ್ಬರ್ ಬ್ಯಾಂಡ್. ನೋಡಿ, ಊರಲ್ಲಿ ಹೋದ್ರೆ ಎಲ್ಲ ಕೈಗೆ ಸಿಗುತ್ತೆ, ಫ್ಯಾನ್ಸಿಗೆ ಹೋದ್ರೆ ಸಾಕು ಎಲ್ಲಾನು ನಮಗೆ ಕೈಗೇನೆ ಸಿಗುತ್ತೆ. ಆಮೇಲೆ ಇದು ಬುಕ್ಸ್ಗಳು, ರಫ್ ಬುಕ್ಗಳೆಲ್ಲ ತಗೊಂಬಂದಿದ್ದೆ. ಈ ಥರ ಬುಕ್ಸ್ ಎಲ್ಲ ಇಲ್ಲಿ ಸಿಗಲ್ಲ. ಸೊ ಹಾಗಾಗಿ ಸುಮ್ಮನೆ ಅಟ್ಲೀಸ್ಟ್ ಡ್ರಾಯಿಂಗ್ ಮಾಡ್ಕೊಂಡಾದ್ರೂ ಇರ್ತಾರೆ ಅಂತ ಅಂದ್ಬಿಟ್ಟು ಸುಮ್ಮನೆ ಈ ಥರ ಬುಕ್ಸನ್ನ ತಗೊಂಬಂದಿದ್ದೆ. ಮೂರು ಬುಕ್ಸು ಇದೆ. ಸೊ ನೋಡಿ, ಈ ಥರ ಹತ್ತು ರೂಪಾಯಿ ಅನ್ಸುತ್ತೆ ಇದು, ಹತ್ತು ರೂಪಾಯಿ. ಇದರಲ್ಲಿ ಫಾರ್ಟಿ ಏಯ್ಟ್ ಪೇಜಸ್ ಇದೆ, ಏನು ಬೇಕಾದ್ರೂ ಮಾಡ್ಕೊಬೋದು ಅಂತ ತಗೊಂಬಂದಿದ್ದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಆಯಿಲ್, ನೀವು ನೋಡ್ತಾ ಇರ್ಬೋದು ಆಯಿಲ್, ಎಣ್ಣೆ, ತೆಂಗಿನ ಎಣ್ಣೆ. ಹೆಚ್ಚಾಗಿ ನಾನು ಯೂಸ್ ಮಾಡ್ತಾ ಇರೋದು, ನಾವು ಯೂಸ್ ಮಾಡ್ತಾ ಇರೋದು ಕೊಕೊನಟ್ ಆಯಿಲ್. ಅದು ಕೂಡ ಮಿಲ್ಲಲ್ಲಿ ಮಾಡಿ ಇಟ್ಟಿರ್ತಾರಲ್ವ ಫ್ರೆಶ್ ಆಗಿ, ಅದನ್ನು ತಗೊಂಡು ಬಂದಿದ್ದೀನಿ. ನೋಡಿ, ಎರಡು ಲೀಟರ್ ಆಗುವಷ್ಟು ಎಣ್ಣೆ. ಹೆಚ್ಚು ಎಲ್ರಿಗೂ ಹೇಳುವಂಥದ್ದು, ಜಾಸ್ತಿ ಫ್ರೀಡಮ್ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡೋದ್ರ ಬದಲು ಪ್ಯೂರ್ ಆಗಿರೋ ತೆಂಗಿನ ಎಣ್ಣೆ. ನೋಡಿ, ಇದರ ಕಲರ್ ನೋಡ್ಬೋದು. ಆಮೇಲೆ ಇದು ತುಂಬ, ನಾವು ಅಲ್ಲಿಂದ ಬಂದಿದ್ದೀವಿ, ತೌಸಂಡ್ ಕಿಲೋಮೀಟರ್, ಸಾವಿರದ ನೂರ ಮೂವತ್ತ್ನಾಲ್ಕು ಕಿಲೋಮೀಟರ್ ಏನೋ ಜರ್ನಿ ಮಾಡಿದ್ದೀವಿ. Thousand four hundred, thousand one hundred, thousand two hundred ಏನಾಗಿದೆ, ಬಟ್ ಏನೂ ಆಗಿಲ್ಲ, ಅಷ್ಟು ಕ್ಲೀನಾಗಿ ಪ್ಯಾಕಿಂಗ್ ಆಗಿದೆ. ಸೊ ಇದನ್ನು ಕೂಡ ನಾನು ಊರಿಗೆ ಹೋದಾಗನೇ ತಗೊಂಡು ಬರ್ತಾ ಇರ್ತೀನಿ. ಜಾಸ್ತಿ ನಾನು ತೆಂಗಿನೆಣ್ಣೆನೇ ಯೂಸ್ ಮಾಡೋದು. ನೆಕ್ಸ್ಟ್ ಏನಪ್ಪ ಅಂದರೆ ಮೇಯ್ನ್ ಆಗಿ ಇದು ಹಪ್ಪಳ. ಇದು ಇದೆಲ್ಲ ಸಿಗೋದೇ ಇಲ್ಲ ಇಲ್ಲಿ. ಇದು ಪ್ಯೂರ್ ಮನೆಯಲ್ಲೇ ಮಾಡಿರೋಂಥದ್ದು, ಅಂದರೆ ತೊಗೊಂಬಂದಿರೋಂಥದ್ದು. ಅಂಗಡಿಯಲ್ಲಿ ಮಾರ್ತಾ ಇರ್ತಾರಲ್ವ, ನಿಮಗೆ ಗೊತ್ತಿದೆ ಅಲ್ವಾ, ಹಳ್ಳಿ ಸೈಡಲ್ಲೆಲ್ಲ ಮಾರ್ತಾ ಇರ್ತಾರೆ. ಅಂದರೆ ನಮ್ಮ ಊರಿಂದ ತಗೊಂಬಂದಿರೋದು ಹಪ್ಪಳ ನೋಡ್ಬೋದು, ತುಂಬ ಚೆನ್ನಾಗಿದೆ ಇದು, ಸಖತ್ತಾಗಿದೆ. ಅದನ್ನು ಕೂಡ ತಗೊಂಬಂದೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಏನು ಬಂದು ಅಂದರೆ ಬ್ಯಾಗ್. ನಂಗೊಂದು ಬ್ಯಾಗ್ ಬೇಕಿತ್ತು, ಅಂದರೆ ಸಡನ್ನಾಗಿ ಬ್ಯಾಗ್ ಬೇಕಾಯಿತು. ಸೊ ಅದಕ್ಕೆ ಈ ಒಂದು ಬ್ಯಾಗ್ ತಗೊಂಡೆ, ತುಂಬ ಚೆನ್ನಾಗಿದೆ. ಈ ಥರ ಇದಕ್ಕೆ ಸ್ಲಿಂಗ್ ಸ್ಲಿಂಗ್ ಬ್ಯಾಗು, ಸುಮ್ಮನೆ ಡೈಲಿ ಯೂಸ್ಗೆ ಆಗತ್ತೆ ಅಂತ ತಗೊಂಬಂದೆ. ನನ್ನ ಹತ್ರ ಇನ್ನೊಂದು ಇತ್ತು, ಬಟ್ ಅದು ಕಟ್ಟಾಗಿ ಹೋಯಿತು. ಹಾಗಾಗಿ ನಾನು ಊರಿಂದ, ನಾನು ಅದೇ ಹೇಳ್ದಲ್ಲ, ನಾನು ಹೆಚ್ಚಾಗಿ ಊರಿಂದನೇ ಎಲ್ಲ ಐಟಮ್ಸ್ ತೊಗೊಂಬರೋದು. ಸೊ ಈ ಒಂದು ಬ್ಯಾಗ್ ತೊಗೊಂಡೆ, ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಕಂಪಾರ್ಟ್ಮೆಂಟ್ಸು ಈ ಥರ ಇದೆ, ಬಟ್ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಬ್ಯಾಗ್ ಅಂತೂ, ತುಂಬ ಚೆನ್ನಾಗಿದೆ. ನನಗೆ ಕಲರ್, ನನ್ನ ಹತ್ರ ಹೆಚ್ಚಾಗಿ ಇರುವಂಥ ಕಲರ್ಸ್ ಎಲ್ಲನೂ ಕೂಡ ಇದೇ ಕಲರ್. ಹೆಚ್ಚಿನ ಮೂರು ನಾಲ್ಕು ಬ್ಯಾಗ್ ಇದೆ, ಬಟ್ ಎಲ್ಲನೂ ಇದೇ ಕಲರಲ್ಲಿದೆ. ತುಂಬ ಚೆನ್ನಾಗಿದೆ ಇದು ಸಹ. ಇದನ್ನು ಕೂಡ ನಾನು ಊರಿಂದಲೇ ತಗೊಂಡ್ಬಂದಿದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಬಾದಾಮ್ ಪೌಡರ್. ಇದು ನನಗೆ ಇಲ್ಲಿ ಸಿಗಲಿಲ್ಲ. ಸೊ ಹಾಗಾಗಿ ನಾನು ಇದನ್ನು ಊರಿಂದ ತಗೊಂಡು ಬಂದೆ. ಹೆಚ್ಚಿನ ಐಟಮ್ಸ್ಗಳು ಇಲ್ಲಿ ಮುಂಬೈಯಲ್ಲಿ ಸಿಗೋದೇ ಇಲ್ಲ, ಅದು ಡಿ ಮಾರ್ಟಲ್ಲೆಲ್ಲ ಹೋದರೆ. ಸೊ ಬಾದಾಮ್ ಡ್ರಿಂಕ್ ತುಂಬ ಚೆನ್ನಾಗಿರುತ್ತೆ, ರೆಡಿ ಮಿಲ್ಕಿಗೆ ಹಾಕಿ ಕುಡಿಯುವಂಥದ್ದು ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಸೊ ಇದನ್ನು ನಾನು ಮಂಗಳೂರಲ್ಲಿ ತಗೊಂಡಿದ್ದು. ಸೊ ತುಂಬ ಚೆನ್ನಾಗಿದೆ ಇದು ಕೂಡ ಅಷ್ಟೇ, ಇದನ್ನು ತಗೊಂಡೆ. ಆಮೇಲೆ ನಾನು ಅದೇ ಹೇಳಿದೆ ಅಲ್ವಾ, ಇಲ್ಲೆಲ್ಲ ಸಿಗದೇ ಇರೋ ತಿಂಡಿಗಳನ್ನೆಲ್ಲ ಊರಿಂದ ತಗೊಂಡ್ಬಂದಿದ್ದೀನಿ. ಇದು ಬಂದು ಕ್ಯಾಶ್ಯೂ ಬಿಸ್ಕೆಟ್ಸ್. ಇದನ್ನ ಲಾಸ್ಟ್ ಟೈಮ್ ಬೆಂಗಳೂರಲ್ಲಿ ಇದ್ದಾಗ ನಾವು ತಗೊಳ್ತಾ ಇದ್ವಿ ಡಿ ಮಾರ್ಟಿಗೆ ಹೋದಾಗ. ಸೊ ಬಟ್ ಇಲ್ಲಿ ಸಿಗಲ್ಲ ಅಲ್ವಾ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಜಾಸ್ತಿ ಆದ್ರೂ ಪರವಾಗಿಲ್ಲ, ಬಟ್ಟೆನ ಊರಲ್ಲೇ ಬಿಟ್ಬಿಟ್ಟು ತಿಂಡಿನೇ ತಗೊಂಬಂದಿದ್ದೀವಿ. ಸೊ ಇಲ್ಲಿ ಸ್ವಲ್ಪ ಕ್ರೇವಿಂಗ್ಸ್ ಜಾಸ್ತಿ ಅನ್ಸುತ್ತೆ, because ತುಂಬ ಹೀಟ್ ಆಗಿರೋದ್ರಿಂದ ಏನಾದ್ರು ತಿನ್ನೋಣ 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 ಅಂತ ಅನ್ಸುತ್ತೆ. ನೋಡಿ, ಇದೊಂದು ಬಿಸ್ಕೆಟ್ನ ತಗೊಂಬಂದೆ. ನೆಕ್ಸ್ಟ್ ಬಂದ್ಬಿಟ್ಟು ಲಯನ್ ಡೇಟ್ಸ್. ಇದು ನನಗೆ ಡಿ ಮಾರ್ಟಲ್ಲಿ ಇಲ್ಲಿ ತನಕನೂ ಸಿಗ್ಲಿಲ್ಲ. ಇಲ್ಲಿ ಮುಂಬೈಯಲ್ಲಿ ಲಯನ್ ಡೇಟ್ಸ್ ಬಂದು ನಾವು ಹೋಗ್ತಾ ಇರೋಂತಹ ಡಿ ಮಾರ್ಟಲ್ಲಿ ಇಲ್ಲಿವರೆಗೂ ಕೂಡ ನನಗೆ ಕಣ್ಣಿಗೆ ಕಾಣಿಸ್ಲಿಲ್ಲ. ಅದಕ್ಕೋಸ್ಕರ ನಾನು ಮಂಗಳೂರಿಂದ ತಗೊಂಬಂದದ್ದು. ಈ ಥರ ದೊಡ್ಡ ಪ್ಯಾಕೆಟ್ ತುಂಬ ಚೆನ್ನಾಗಿದೆ ಇದು. ಇದು ಬಂದು ಫೈವ್ ಹಂಡ್ರೆಡ್ ಗ್ರಾಮ್, ಅರ್ಧ ಕೆ ಜಿ ಇದೆ. ಇದ್ರ ಪ್ರೈಸ್ ಬಂದು ನೂರ ಹದಿನಾಲ್ಕು ರೂಪಾಯಿ. Lion dates honey rich in fibre ಇದೆ, ಝೀರೋ ಕೊಲೆಸ್ಟ್ರಾಲ್. ಇದು ಮಗಳಿಗೆ ಕೊಡೋದಕ್ಕಾಗತ್ತೆ, ನಮಗೂ ತಿನ್ಬೋದಲ್ವಾ ಅಂತ ತೊಗೊಂಬಂದೆ. ನೆಕ್ಸ್ಟ್ ಬಂದು ಹಾರ್ಲಿಕ್ಸ್, ಇದು ಕೂಡ ನನಗೆ ಸಿಗಲಿಲ್ಲ. ಸೊ ಅದನ್ನು ಕೂಡ ಊರಿಂದನೇ ಬರ್ತಾ ತೊಗೊಂಬಂದೆ, ಜೂನಿಯರ್ ಹಾರ್ಲಿಕ್ಸ್ ಇದು. ಸೊ ಇದನ್ನು ಕೂಡ ನನಗೆ ಸಿಗಲಿಲ್ಲ, ಆನ್ಲೈನಲ್ಲಿ ಸಿಗುತ್ತೆ, ಬಟ್ ಊರಿಗೆ ಹೋಗಿದ್ವಲ್ವಾ, ಸೊ ಅದು ತೊಗೊಂಬರೋಣ ಅಂತ ತೊಗೊಂಬಂದೆ. ನಿಮಗೆ ಎನರ್ಜಿ ಬೂಸ್ಟರ್ ಡ್ರೈ ಫ್ರೂಟ್ಸ್ಗಳು ಸೊ ಫ್ಲೈಟಲ್ಲಿ ಕೊಟ್ಟಿರ್ತಾರೆ, ಮೂರು ಕಿಟ್ ಕೊಟ್ಟಿದ್ರು ನಮಗೆ. ಸೊ ಅದನ್ನು ಹಾಗೆ ಇಟ್ಕೊಂಡಿದ್ದೆ, ಅದು ಕೂಡ ಕೊಟ್ಟಿದ್ರು. ನೆಕ್ಸ್ಟ್ ಬಂದ್ಬಿಟ್ಟು ತಿಂಡಿಗಳು. ಇದೆಲ್ಲ ನಾನು ಅದೇ ಹೇಳ್ದಲ್ವಾ, ಬೆಂಗಳೂರಲ್ಲಿದ್ದಾಗ ತುಂಬ ತಿಂತಾ ಇದ್ವಿ, ಬಟ್ ಇಲ್ಲಿ ಸಿಗಲ್ ಸಿಗಲ್ಲ ಅಲ್ವಾ, ಅದಕ್ಕೋಸ್ಕರ ಊರಿಂದ ತೊಗೊಂಬಂದೆ. ಮುರುಕು ಇದರಲ್ಲಿ ಎರಡು ಇದೆ, ಇನ್ನೊಂದು ವೈಟ್ ಕಲರ್ ಇದೆ, ಇದು ರೆಡ್ ಕಲರ್ ಇದೆ. ಇಷ್ಟು ನಾನು ತೊಗೊಂಬಂದೆ. ಇನ್ನು ಕೆಲವು ಐಟಮ್ಸ್ಗಳಿದ್ದಾವೆ, ಬಟ್ ಎಲ್ಲಾನು ತೋರ್ಸೋದಕ್ಕೆ ಅಂದರೆ ತಿಂಡಿಗಳೆಲ್ಲ ಇರುವಂಥದ್ದು ನೋಡಿ. ಇದು ಜಿ ಆರ್ ಬಿದು ಬಟರ್ ಸ್ಕಾಚ್ ಸೋನ್ ಕೇಕ್. ಇದು ಅಂತೂ ನನ್ನ ಫೇವ್ರೆಟ್ ಅಂದರೆ ಫೇವ್ರೆಟ್. ಇದು ಎಲ್ಲ ಹುಡುಕಿದ್ರು ಇಲ್ಲಿ ಸಿಗಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿ ಸಿಕ್ತು, ಹಾಗಾಗಿ ಇದನ್ನ ತಗೊಂಬಂದೆ. ಇದು ಎರಡು ಮೂರು ಇದೆ ಅನ್ಸುತ್ತೆ. ಸೊ ಇದನ್ನ ತಗೊಂಬಂದೆ. ಇನ್ನೂ ತುಂಬ ಕೆಲವು ಐಟಮ್ಸ್ಗಳಿದ್ದಾವೆ. ಸೊ ಅದನ್ನ ನೋಡೋಣ, ನೆಕ್ಸ್ಟ್ ಯಾವಾಗ ತೋರಿಸ್ತೀನಿ. ಬಟ್ ಇವಾಗ ಇಷ್ಟು ಸದ್ಯ ತಗೊಂಡ್ ತೋರಿಸ್ತೀನಿ ನಾನು. ಅಂದರೆ ತಿಂಡಿ ಐಟಮ್ಸ್ಗಳು ತುಂಬ ಇದ್ದಾವೆ ಇಲ್ಲಿ, ಈಚೆ ಕಡೆ ಇಟ್ಟಿದ್ದೀನಿ. ಎಲ್ಲಾನು ತೋರ್ಸೋದು ಬೇಡ ಅಂತ ಅಂದ್ಬಿಟ್ಟು ಇಂಪಾರ್ಟೆಂಟ್ ಐಟಮ್ಸ್ಗಳು ಏನೇನಿದ್ದಾವೆ ಅದನ್ನು ತೋರಿಸ್ತೀನಿ. ಸೊ ನಿಮ್ಮೆಲ್ರಿಗೂ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಮುಂದೆ ಏರ್ಪೋರ್ಟ್ ಇದಾಗಿರ್ಬೋದು, ಏರೋಪ್ಲೇನಲ್ಲಿ ಬಂದಿರುವಂತಹ ವ್ಯೂಸ್ ಆಗಿರ್ಬೋದು, ಅದು ಹೇಗಿತ್ತು ಆ ಒಂದು ಎಕ್ಸ್ಪೀರಿಯನ್ಸ್ ಅನ್ನುವಂತಹ ವಿಡಿಯೋವನ್ನ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಮುಂದೆ ವಿಡಿಯೋನ ತಪ್ಪದೆ ನೋಡ್ತಾ ಇರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರೂ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.